ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಂಚಾರವನ್ನು ಮಾಡ್ತಾ ಮಾಡ್ತಾ ಪರಮನಿರಂಜನನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಶಿಗ್ಲಿ ಗ್ರಾಮಕ್ಕೆ ಬಂದಂಥ ಸಂದರ್ಭದೊಳಗೆ ಅಲ್ಲಿ ಶಿಗ್ಲಿ ಗ್ರಾಮದೊಳಗೆ ನೆಲೆ ನಿಂತಿರತಕ್ಕಂಥ ಆ ನಿರಂಜನ ನೀಲಕಂಠ ಸ್ವಾಮಿಯನ್ನು ಕಂಡು ಆ ಗುರುವಿನ ಒಂದು ಮಂದಿರವನ್ನು ನೋಡಿ ಆನಂದದಿಂದ ಒಂದು ಪದ್ಯವನ್ನು ಬರೆದರು. ನೀಲಕಂಠನ ದಿವ್ಯ ಆಲಯದೊಳು ಬಂದು ಸಾಲಿಟ್ಟು ಸಾಧು ಸಮ್ಮುಖವ ನೋಡಿದೆ. ನಾನು ಎಲ್ಲಿ ಬಂದೆ ಅಂದ್ರೆ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ಸಮುದ್ರ ಮಂಥನ ಮಾಡುವಂಥ ಸಮಯದೊಳಗೆ ಹುಟ್ಟಿ ಬಂದಂತಹ ಹಾಲಾಹಲವನ್ನು ಕುಡಿದು ತನ್ನ ಕಂಠದೊಳಗೆ ಎಲ್ಲ ಆ ವಿಷವನ್ನು ಸಂಗ್ರಹಣ ಮಾಡಿದ್ದಕ್ಕೆ ನೀಲಕಂಠನಾಗಿರ್ತಕ್ಕಂಥ ಆ ಪರಮಾತ್ಮ ಎಲ್ಲಿ ಬಂದ ಅದಾನ ಅಂತಂದ್ರೆ ಈ ಶಿಗ್ಗಲಿಯ ಪುರದೊಳಗೆ ಬಂದು ನೆಲೆ ನಿಂತಾನ ಅಂತಕ್ಕಂಥದ್ದನ್ನು, ಅಂತಹ ನೀಲಕಂಠನ ಒಂದು ದಿವ್ಯ ದರ್ಶನದನ್ನು ಮಾಡಲಿಕ್ಕೆ ನಾನು ಈ ಒಂದು ಆಲಯದೊಳಗೆ ಬಂದನಿ ಅಂಥೇಳಿ ಶರೀಫಜ್ಜವರು ಆ ಒಂದು ದೇವಸ್ಥಾನದೊಳಗೆ ನಿಂತು ಪದ್ಯವನ್ನು ಬರಿತಾರೆ. ಕಾಲಾನುಕಾಲನ ಕಾಲ ಯಮನ ಗೆದ್ದು ಮೇಲಾದ ಮಹಿಮನ ನೋಡಿದ. ನಾನು ನೋಡಿದ್ದು ಯಾರನು ಅಂತಂದ್ರೆ ಕಾಲನಿಗೆ ಮಹಾಕಾಲನಾಗಿರ್ತಕ್ಕಂಥ ಮಹಾದೇವ ಮಹಾಶಿವ ಪರಮಾತ್ಮನನ್ನು ನಾನು ನೋಡಿದೆ. ಯಾಕಂದ್ರೆ ನಾವು ಸಾವಿಗಾಗಿ ಹೆದರ್ತೀವಿ, ಆದ್ರೆ ಸಾವನ್ನು ಗೆಲ್ಲಬೇಕಂದ್ರೆ ನಾವೆಲ್ಲರೂ ಜಗತ್ತಿನಲ್ಲಿರ್ತಕ್ಕಂಥ ಜೀವರು ಏನು ಮಾಡ್ತೇವೆ ಅಂದ್ರೆ ಕಾಲ ಅಂದ್ರೆ ಯಮ, ನಾವೆಲ್ಲರೂ ಯಮನಿಗೆ ಹೆದರ್ತೀವಿ. ಆದ್ರೆ ನಮಗೆ ಯಮ ಹೆದರ್ಬೇಕಂತಂದ್ರೆ ನಾವು ಮಹಾಕಾಲನ ಪೂಜೆಯನ್ನು ಪ್ರತಿನಿತ್ಯ ಮಾಡಿದಾಗ, ನಾಮಸ್ಮರಣೆಯನ್ನು ಪ್ರತಿನಿತ್ಯ ಮಾಡಿದಾಗ ಮಾತ್ರ ಆ ಕಾಲನ ಭಯ ಹೋಗಿ ಆ ಮಹಾಕಾಲನ ಒಂದು ಕೃಪೆ ಆಗ್ತತಿ. ಇಂತಹ ಮಹಾಕಾಲನ ಸ್ವರೂಪದೊಳಗಿರ್ತಕ್ಕಂಥ ಆ ನೀಲಕಂಠನ ದಿವ್ಯ ಆಲಯವನ್ನು ನಾನು ನೋಡಿದೆ ಅಂಥೇಳಿ ಶರೀಫಜ್ಜವರು ಬರೀತಾರೆ. ಮೂರು ತನುವಿನಳು ಏರುವ ಸಮಯಕ್ಕೆ ಸಾರೋಪ್ಯ ವೃಕ್ಷದ ಸರ ಮಾಡಿದ್ಯ, ಹಾರೈಸಿಕೊಂಡು ವಸ್ತುವಿನಲ್ಲಿ ಇರುಪ್ಪ ಬ್ಯಾರೆ ಈ ಹಾದಿಯೋಳು ಕೂಡಿದ್ಯ. ಅಂದ್ರ ಸೂಕ್ಷ್ಮ ಕಾರಣ ಸ್ಥೂಲ ಅಂತಕ್ಕಂಥ ಈ ಮೂರೂ ದೇಹದೊಳಗಿರ್ತಕ್ಕಂಥ ಆ ಪ್ರಭು ಪರಮಾತ್ಮನನ್ನು ನಾನೇನು ಮಾಡಿದೆ ಅಂದ್ರೆ ನನ್ನ ಒಂದು ಅರಿವಿಗೆ, ನನ್ನ ಒಂದು ಜ್ಞಾನದ ಒಂದು ದೃಷ್ಟಿಯಿಂದ ನೋಡಿದೆ. ಈಗ ನೋಡುವಂಥ ಸಂದರ್ಭದೊಳಗೆ ಸಾರೋಪ್ಯ ವೃಕ್ಷವ ಸರ ಮಾಡಿದ್ಯ. ಸಾರೋಪ್ಯ ಅಂದ್ರೆ ಪರಮಾತ್ಮನ ಮತ್ತೊಂದು ರೂಪದಲ್ಲಿ ನಾನು ಎಲ್ಲಿ ನೋಡಿದ್ದೆ ಅಂದ್ರೆ ಸಾರೋಪ್ಯ ರೂಪದೊಳಗಂದ್ರೆ ಪರಮಾತ್ಮನ ಒಂದು ಮತ್ತೊಂದು ಪ್ರತಿರೂಪದೊಳಗೆ ನಾನು ಇಲ್ಲಿ ಈ ಒಂದು ನೀಲಕಂಠನ ಆಲಯದೊಳಗ ಪರಮಾತ್ಮನನ್ನು ನೋಡಿದೆ. ಹಾರೈಸಿಕೊಂಡು ವಸ್ತುವಿನಲ್ಲಿ ಇರುಪ ಬ್ಯಾರೆ ಈ ಹಾದಿಯೋಳು ಕೂಡಿದೆ. ನಾನು ಬೇರೆ ಹಾದಿಯೊಳಗಿರ್ತಕ್ಕಂಥವ, ನಾನು ಈ ಪರಮಾತ್ಮನನ್ನು ನೋಡಿ ನಾನು ಸಹಿತ ಈ ಒಂದು ಪರಮಾತ್ಮನ ಹಾದಿಯೊಳಗೆ ಬೆರೆತು ಬಿಟ್ಟೆ, ಕೂಡಿಬಿಟ್ಟೆ, ಈ ಸಾರೋಪ್ಯ ರೂಪದೊಳಗೆ ನಾನು ಐಕ್ಯನಾಗಿ ಬಿಟ್ಟೆ ಅಂಥೇಳಿ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಈ ಒಂದು ಪದ್ಯದೊಳಗೆ ಬರೀತಾರೆ.
ಹಸಿದು ಬಂದವರಿಗೆ ಅಶನ ದೋರಲು ಸುಖರಸ ಉಂಡು ರಾಜಯೋಗದಿ ಹಾಡಿದ. ಇಂತಹ ಒಂದು ಪರಮಾತ್ಮನ ಸನ್ನಿಧಿಯಲ್ಲಿ ಇರ್ತಕ್ಕಂಥ ಸಂದರ್ಭದೊಳಗ ಯಾರಾದರೂ ಹಸಿವಿನಿಂದ ಬಂದ್ರ ಅವರಿಗೆ ಏನು ಮಾಡಿದೆ ಅಂತಂದ್ರ ಅಶನ ದೋರಲು, ಅವರಿಗೆ ಹಸಿದು ಬಂದವರಿಗೆ ಅನ್ನವನ್ನು ನೀಡಿದ ನಂತರ ಆ ಅನ್ನದ ಸುಖದಲ್ಲಿರ್ತಕ್ಕಂಥ ಅನ್ನವನ್ನು ಉಂಡ ನಂತರ ಆ ಅನ್ನದಲ್ಲಿರ್ತಕ್ಕಂಥ ಸುಖದ ರಸವನ್ನ ಉಂಡು ನಾವೇನು ಮಾಡಿದೆ ಅಂದ್ರೆ ರಾಜಯೋಗವನ್ನ ಮಾಡಿದೆ ಅಂತ ಹೇಳಿ ಶರೀಫಜ್ಜ ಅವರು ಬರೀತಾರ. ಅಂದ್ರೆ ಇವೆಲ್ಲವೂ ಸಹಿತ ಆಧ್ಯಾತ್ಮ ಸಾಧಕರಿಗೆ ಇರ್ತಕ್ಕಂಥ ದಾರಿ ದೀಪಗಳು, ಮೆಟ್ಟಿಲುಗಳು, ಹಾದಿಗಳು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದಕ್ಕೆ ಹಸಿದು ಬಂದವರಿಗೆ ಅನ್ನವನ್ನ ನೀಡಬೇಕು. ಆ ಅನ್ನದಿಂದ ರಸ ಉತ್ಪತ್ತಿ ಆಗ್ತತಿ. ಆ ಅನ್ನದಿಂದ ಉತ್ಪತ್ತಿ ಆಗ್ತಕ್ಕಂಥ ರಸ ಸಾತ್ವಿಕವಾಗಿದ್ರ ಅದರಿಂದ ಏನಾಗ್ತದಂದ್ರೆ ಪರಮಾತ್ಮನನ್ನ ಕಾಣಲಿಕ್ಕೆ ನಾವು ಯೋಗದ ಮಾರ್ಗದೊಳಗ ನಡೀಲಿಕ್ಕೆ ಅನುಕೂಲ ಆಗ್ತತಿ. ನಾವು ಉಣ್ತಕ್ಕಂಥ ಅನ್ನ ತಾಮಸದಿಂದ ಕೂಡಿದ್ರ ನಮ್ಮ ಭಾವನೆಗಳು ಸಹಿತ ತಾಮಸ ರೂಪದೊಳಗ ಇರ್ತಾವ ಅಂತಕ್ಕಂಥದ್ದನ್ನ ಶರೀಫಜ್ಜವರಿಲ್ಲಿ ಪದ್ಯದೊಳಗೆ ಬಹಳಷ್ಟು ಸ್ಪಷ್ಟವಾಗಿ ಬರೀತಾರ. ಆದ್ದರಿಂದ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕ್ರಿಯೆಗೂ ಸಹಿತ ನಾವು ಉಣ್ತಕ್ಕಂಥ ಅನ್ನ, ನಾವು ಸೇವನೆ ಮಾಡ್ತಕ್ಕಂಥ ಆಹಾರ ಬಹಳಷ್ಟು ಪರಿಣಾಮವನ್ನ ಬೀರ್ತತಿ ಅಂತಕ್ಕಂಥದ್ದನ್ನ ಈ ಒಂದು ಪದ್ಯದೊಳಗ ಶರೀಫಜ್ಜವರು ಬರೆದ್ರು. ಇನ್ನ ಯೋಗಗಳಲ್ಲಿ ಹಠಯೋಗ, ರಾಜಯೋಗ, ಹೀಗೆ ಅನೇಕ ಯೋಗಗಳು ಸಹಿತ ಬರ್ತಾವೆ. ಇಂತಹ ಯೋಗದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಆ ರಾಜಯೋಗವನ್ನ ನಾವು ಮಾಡಿ ಪರಮಾತ್ಮನನ್ನ ಕಾಣಲಿಕ್ಕೆ ಉತ್ಸುಕರಾದ್ವಿ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಈ ಒಂದು ಪದ್ಯದೊಳಗ ಬರೀತಾರ. ಶಿಶುನಾಳಧೀಶನ ದಯದಿ ಶಿಗ್ಗಲಿಯೊಳು ಹಸನಾಗಿ ದುರಿತ ದುರ್ಗುಣ ಮಾಡಿದ. ಶಿಶುನಾಳಧೀಶನ ದಯದಿ ಶಿಗ್ಗಲಿಯೋಳು ಹಸನಾಗಿ ದುರಿತ ದುರ್ಗುಣ ದೂರ ಮಾಡಿದ ಅಂತ ಹೇಳಿ ಶರೀಫಜ್ಜವರು ಬರೀತಾರ. ಅಂದ್ರ ಈ ಶಿಗ್ಗಲಿ ಕ್ಷೇತ್ರದೊಳಗ ನೆಲೆ ನಿಂತಿರತಕ್ಕಂಥ ಪರಮ ನಿರಂಜನನ ಆ ಒಂದು ಪರಮಾತ್ಮನ ದಿವ್ಯ ಸನ್ನಿಧಾನದೊಳಗ ನಿಂತು ತನ್ನನ್ನು ತಾನು ಮೈಮರೆತು ಆ ಪರಮಾತ್ಮನ ಅಪರೋಕ್ಷ ಒಂದು ಅರಿವಿನ ಜ್ಞಾನದೊಳಗ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಈ ಒಂದು ಪದ್ಯವನ್ನ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಅದಕ್ಕೆ ನೀಲಕಂಠನ ದಿವ್ಯ ಆಲಯದೊಳು ಬಂದು ಸಾಲಿಟ್ಟು ಸಾಧು ಮುಖ ಸನ್ಮುಖವ ನೋಡಿದ. ನಾನು ಇಂತಹ ಒಂದು ಶಿವನ ಆಲಯದೊಳಗೆ ಬಂದು ಆ ಪರಮಾತ್ಮನ ದರ್ಶನವನ್ನ ಮಾಡಿಕೊಂಡು ನಾನು ಏನು ಮಾಡಿದೆ ಅಂತಂದ್ರೆ ಪಾವನನಾದ, ಧನ್ಯನಾದ. ನಾನೂ ಸಹಿತ ಆ ಶಿವನ ಸಾರೋಪ್ಯ ರೂಪದೊಳಗಿರ್ತಕ್ಕಂಥ ಆ ಪರಮ ನಿರಂಜನನ ಒಂದು ದರ್ಶನವನ್ನು ಪಡೆದೆ ಅಂಥೇಳಿ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಈ ಒಂದು ಪದ್ಯದೊಳಗ ಬಹಳಷ್ಟು ಸುಂದರವಾಗಿ ಬರೆದಿದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.